ಪುರಸಭೆ ನಾಮ ಪುರಸಭೆ ಸದಸ್ಯರಿಂದ ಪಿಎಂ ನರೇಂದ್ರ ಸ್ವಾಮಿರವರನ್ನು ಅಭಿನಂದಿಸಿದರು. ಪೂರಿಗಾಲಿ ಸ್ವನಿವಾಸದಲ್ಲಿ ಸರ್ಕಾರೇತರ ಪುರಸಭೆ ಸ್ಥಾನಗಳಿಗೆ ಬಸವರಾಜು, ಆಯೂಬ್ ಪಾಷಾ, ಆನಂದ್, ಸಂತೋಷ್, ಬಸವರಾಜು ಪುರಸಭೆ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಆದೇಶ ಹಿನ್ನೆಲೆಯಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿರವರಿಗೆ ಅಭಿನಂದಿಸಿ ನಂತರ ಪುರಸಭೆ ಸದಸ್ಯ ಬಸವರಾಜು ಮಾತನಾಡಿ, ನಮ್ಮ ಪಕ್ಷದ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ನಮ್ಮ ನೆಚ್ಚಿನ ಶಾಸಕರು ನಮ್ಮನ್ನು ಆಯ್ಕೆ ಮಾಡಿರೋದು ಸಂತಸದ ವಿಷಯವಾಗಿದೆ.
ಈ ದಿನ ಸನ್ಮಾನ್ಯ ನಮ್ಮ ನಾಯಕರಾದಂಥ ಪಿ ಎಂ ನಾರಾಯಣಸ್ವಾಮಿ ಅವರಿಗೆ ನಮ್ಮ ಅನ್ನ ಗುರುತಿಸಿ ನಮ್ಮ ಪಕ್ಷದಿಂದ ನಮ್ಮ ಐದು ಜನಗಳನ್ನು ಪುರಸಭೆಗೆ ನಾಮನಿರ್ದೇಶಿತ ಪುರಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿರುವಂಥ ಪಿ ಎಂ ನಾರಾಯಣಸ್ವಾಮಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಂದಿದ್ದೇವೆ. ಹಾಗೂ ಈ ಈ ಈ ಒಂದು ಸೇವೆನ ನಮಗೆ ಗುರುತಿಸಿ ನಮ್ಗೆ ಅವಕಾಶ ಕೊಟ್ಟಿರೋದ್ರಿಂದ ಪಟ್ಟಣದ ಜನತೆಗೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನು ಕೆಲಸ ಕಾರ್ಯಗಳಾಗಬೇಕು ಅದನ್ನು ನಾವು ಭಾಳ ನಿಷ್ಠೆಯಿಂದ ಮಾಡ್ತೀವಿ ಮತ್ತು ಪಕ್ಷದ ಸಂಘಟನೆಗೆ ನಾವು ದುಡಿತೀವಿ ಅಂತೇಳಿ ಹೇಳ್ತಾ,
ಅದರಂತೆ ಪಟ್ಟಣದ ಕುಡಿಯುವ ನೀರು, ಸ್ವಚ್ಛತೆ ಮತ್ತು ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಯೋ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತೇವೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ನೂತನವಾಗಿ ಆಯ್ಕೆಯಾದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ ಪಿಎಂ ನರೇಂದ್ರ ಸ್ವಾಮಿರವರನ್ನ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಈ ದಿನ ಸನ್ಮಾನ್ಯ ನಮ್ಮ ನಾಯಕರಾದಂಥ ಪಿ ಎಂ ನಾರಾಯಣಸ್ವಾಮಿ ಅವರಿಗೆ ನಮ್ಮ ಅನ್ನ ಗುರುತಿಸಿ ನಮ್ಮ ಪಕ್ಷದಿಂದ ನಮ್ಮ ಐದು ಜನಗಳನ್ನು ಸ ಪುರಸಭೆಗೆ ನಾಮನಿರ್ದೇಶಿತ ಪುರಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿರುವಂಥ ಪಿ ಎಂ ನಾರಾಯಣಸ್ವಾಮಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಂದಿದ್ದೇವೆ. ಹಾಗೂ ಈ ಈ ಈ ಒಂದು ಸೇವೆನ ನಮಗೆ ಗುರುತಿಸಿ ನಮಗೆ ಅವಕಾಶ ಕೊಟ್ಟಿರೋದ್ರಿಂದ ಪಟ್ಟಣದ ಜನತೆಗೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನು ಕೆಲಸ ಕಾರ್ಯಗಳಾಗಬೇಕು ಅದನ್ನು ನಾವು ಭಾಳ ನಿಷ್ಠೆಯಿಂದ ಮಾಡ್ತೀವಿ ಮತ್ತು ಪಕ್ಷದ ಸಂಘಟನೆಗೆ ನಾವು ದುಡಿತೀವಿ ಅಂತೇಳಿ ಕೋರ್ತಾ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.